TEJ PRABHU NEWSಗೆ ಸ್ವಾಗತ. ಸೊಲ್ಲಾಪುರ ಕಾರು ಹುಣ್ಣಿಮೆ ಎರಡ್ ಸಾವಿರದ ಇಪ್ಪತ್ತೈದು ಅತಿ ವಿಜೃಂಭಣೆಯಿಂದ ಮತ್ತು ಭಕ್ತಿಯಿಂದ ಉತ್ಸಾಹದಿಂದ ಜರುಗಿತು. ರೈತರ ಒಂದು ಹಿತಕ್ಕಾಗಿ, ರೈತರ ಉತ್ಸಾಹ ಸಲುವಾಗಿ, ರೈತರ ಪ್ರೋತ್ಸಾಹ ಸಲುವಾಗಿ, ಅನ್ನದಾತನ ಏಳಿಗೆಗಾಗಿ ಸೊಲ್ಲಾಪುರ ಕಾರು ಹುಣ್ಣಿಮೆ ಈ ಒಂದು ಕಾರ್ಯಕ್ರಮಕ್ಕೆ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಮತ್ತು ಯುವ ನಾಯಕ ವಿನಯಗೌಡ ಎ ಪಾಟೀಲ್ ಇವರು ಆಗಮಿಸಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ, ಬಹುಮಾನ ವಿತರಣೆ ಮಾಡಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ವಿಶೇಷವಾಗಿ ಊರಿನ ಗಣ್ಯಮಾನ್ಯರು ಕೂಡ ಇದರಲ್ಲಿ ಉಪಸ್ಥಿತರಿದ್ದರು. ಈ ಒಂದು ಕಾರ್ಯಕ್ರಮಕ್ಕೆ ಸೊಲ್ಲಾಪುರ ಗ್ರಾಮದ ದನಗಳಿಗೆ ಒಂದು ಢಾಲ್, ಒಂದು ಜೋಡಿ ಎರಡು ಬುಟ್ಟಿ ಸಮಾಧಾನಕರ ಬಹುಮಾನ ನೀಡಲಾಯಿತು. ಮತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಓಪನ್ ಸ್ಪರ್ಧೆಯಲ್ಲಿ ನಗದು ಬಹುಮಾನ, ಶೀಲ್ಡ್ ಹಾಗೂ ನಿಶಾನಿ ಕೊಡಲಾಯಿತು. ಢಾಲ್ ವಿತರಕರು ವಿಜಯ್ ತೋಡ್ಕರ್, ಅಧ್ಯಕ್ಷರು ಹಿರಣ್ಯಕೇಶಿ ಕೋ ಆಪ್ ಸೊಲ್ಲಾಪುರ್, ವೀರಭದ್ರ ಹಿರೇಮಠ್, ಅಧ್ಯಕ್ಷರು ಕೆಎಂಎಫ್ ಡೇರಿ ಸೊಲ್ಲಾಪುರ್, ಅನಿಲ್ ಖನಾಯಿ, ಮಾಜಿ ಟಿಪಿ ಸದಸ್ಯರು, ಸಂತೋಷ್ ಗುಲಭಾಮಿ, ದನಗಳ ವ್ಯಾಪಾರಸ್ಥರು, ಪ್ರವೀಣ್ ಹುಲ್ಲೆ, ಹಲ್ಗಿ ಸೌಂಡ್ ಇವರು ಹಿಟ್ನಿ ಹಾ ಎಸ್ ಇವರಿಗೆ ದಿಲೀಪ್ ಸುರೇಶ್ ಖೋತ್ ಇವರಿಂದ ಕಾಣಿಕೆ. ಹಲ್ಲು ಹಚ್ಚದ ಕರುಗಳ ಸ್ಪರ್ಧೆಗೆ ಅನಿಲ್ ಭೈರು ಬಂಬಲ್ವಾಡಿ, ಕಲ್ಮೇಶ್ ರತ್ನಪ್ಪ ಮಾಳಿಗೆ, ಪ್ರವೀಣ್ ಮಹಾದೇವ್ ಪಾಟೀಲ್, ಸಿಕಂದರ್ ನಿಜಾಮ್ ರಣಮಲ್ಲಿ, ಸಂತೋಷ್ ಗಣಪತಿ ಚೌಗಳೆ ಬಹುಮಾನ ದೇಣಿಗೆಯಾಗಿ ನೀಡಿದ್ದರು. ಎರಡು ಹಲ್ಲು ಹಚ್ಚಿದ ಕರುಗಳ ಸ್ಪರ್ಧೆಗೆ ಯುವರಾಜ್ ಪಾಟೀಲ್, ಬಲರಾಮ್ ಮಿರ್ಜೆ, ರಾಜು ಪುಂಡ್ಲಿಕ್ ಮುಗುಳಿ ವಕೀಲರು, ಅಕ್ಷಯ್ ಮಹಾದೇವ್ ಹಿರೇಮಠ ಬಿಜೆಪಿ ಯುವ ಮೋರ್ಚಾ ಸದಸ್ಯರು, ಸಿಕಂದರ್ ನಿಜಾಮ್ ರಣಮಲ್ಲಿ ನಿವೃತ್ತಿ ಸೈನಿಕರು, ವಿಶ್ವನಾಥ್ ಖನಾಯಿ ಇವರು ದೇಣಿಗೆ ಕೊಡಮಾಡಿದ್ದರು. ನಾಲ್ಕು ಮತ್ತು ಆರು ಹಲ್ಲು ಹಚ್ಚಿದ ಹೋರಿಗಳ ಸ್ಪರ್ಧೆಗೆ ಬಹುಮಾನ ಮಹಾದೇವ್ ಬಾಬುರಾವ್ ಕ್ಷೀರ್ಸಾಗರ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಲಿ ಸದಸ್ಯರು, ಸಂಗ್ರಾಮ್ ಸಿಂಗ್ ಬಾಬಾರಾಜ್ ಪಾಟೀಲ್, ಬಿಜೆಪಿ ಯುವ ಮುಖಂಡರು, ಜಗದೀಶ್ ಶ್ರೀಪ್ರತಾಪರಾವ್ ಚೌಗಲೆ, ಸೈಡ್ ಡಿಜಿಟಲ್ ಕ್ಯಾಮರಾಮನ್, ಸಿಕಂದರ್ ನಿಜಾಮ್ ರಣಮಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು, ಅರುಣ್ ದಾದು ಪವಾರ್, ಜ್ಯೋತಿರ್ಲಿಂಗ್ ಫ್ಯಾಬ್ರಿಕೇಶನ್, ಅಶೋಕ್ ಅಣ್ಣಪ್ಪ ಮಸ್ತೆ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಲಿ ಉಪಾಧ್ಯಕ್ಷರು ಹಾಗೂ ತಂಬಾಕು ವ್ಯಾಪಾರಸ್ಥರು, ಅನುಪಮ್ ಅನಂತ ವಾಮನಾಚಾರ್ಯ, ಬಿಜೆಪಿ ಯುವ ಮುಖಂಡರು, ಫತೇಹ್ ಸಿಂಗ್ ರಾವ್ ಸಾಹೇಬ್ ಸಾಳುಂಕೆ, ಗ್ರಾಮ ಪಂಚಾಯತ್ ಸದಸ್ಯರು, ಸಿಕಂದರ್.
ನಿಜಾಮ್ ರಣಮಲ್ಲಿ ಸಮಾಜ ಸೇವಕರು, ನಜೀರ್ ಮಸ್ತೋಳಿ ರಾಮ್ ರಹೀಂ ಸಂಘದ ಉಪಾಧ್ಯಕ್ಷರು. ಅದೇ ರೀತಿ ರಾವ್ಸಾಬ್ ಅನಂತ ಕುಲಕರ್ಣಿ, ವಿಜಯಸಿಂಗ್ ಶಶಿರಾಜ್ ಪಾಟೀಲ್, ಪ್ರಥಮೇಶ್ ಚನ್ನಪ್ಪ ಕೋರಿ, ರಾಕೇಶ್ ಪಾಟೀಲ್, ರಾಜು ಕೋರಿ, ಪ್ರಶಾಂತ್ ಪಾಂಡುರಂಗ್ ಜಾಧವ್, ಸಂಜಯ್ ಸದಾಶಿವ ಖಾನೈ, ಸದಾಶಿವ ಮಾರುತಿ ಖನಾಯಿ, ಜ್ಯೋತಿಬಾ ಅಪ್ಪ ಶೆಂಡೆ, ಅನಿಲ್ ಭೂಸನ್ನವರ್, ಪಪ್ಪು ಪಾಟೀಲ್, ತಾನಾಜಿ ಶೇಲಾರ್, ಅಜಿತ್ ಧನ್ಗರ್, ಗಜಾನನ್ ಚಿಪ್ಪಾಡೆ, ಪಿಂಟು ಮಿಸಾಳೆ, ಪ್ರದೀಪ್ ಚೌಗಲೆ, ಸಂದೀಪ್ ಪಾಟೀಲ್, ಸಂಭಾಜಿ ಪವಾರ್, ಮಹೇಶ್ ಜಾಧವ್, ಇರ್ಸಿಂಗ್ ಮಾಳ್ಗಿ, ಬಸವರಾಜ್ ಗಸ್ತಿ, ವಿಶ್ವನಾಥ್ ಚವ್ಹಾಣ್, ಲಗ್ಮಣ್ಣ ಸಾಳೈ, ದಿಲೀಪ್ ಮೋಹಿತೆ, ಸಂತೋಷ್ ನಾಗರಾಳೆ ಇವರೆಲ್ಲರೂ ದೇಣಿಗೆ ನೀಡಿ ಸೊಲ್ಲಾಪುರ ಕಾರ ಹುಣ್ಣಿಮೆ ಯಶಸ್ವಿಗೆ ಕಾರಣರಾದರು.
ಸ್ಪರ್ಧಾಳುಗಳು ಸ್ಪರ್ಧಾ ಅಂಗಣದೆಡೆಗೆ ಆಗಮಿಸಬೇಕು.
ಸೊಲ್ಲಾಪುರ್ ಕಾರು ಹುಣ್ಣಿಮೆಯ ಉತ್ಸವದ ಕಮಿಟಿ ಅಧ್ಯಕ್ಷ ಚೌಗಲೆ ಅಧ್ಯಕ್ಷರು, ರಮೇಶ್ ಖೋತ್ ಉಪಾಧ್ಯಕ್ಷರು, ಸೌರಭ್ ನಾಗರಾಳೆ ಕಾರ್ಯದರ್ಶಿ, ಸದಸ್ಯರಾದ ಬಸಗೌಡ ಪಾಟೀಲ್, ದಿಲೀಪ್ ಖೋತ್, ಕಾರ್ತಿಕ್ ಖೋತ್ ಕ್ಯಾಶಿಯರ್, ಸದಸ್ಯರು ಜಾವೇದ್ ಮದರ್ ಖಾನ್, ದುಂಡಪ್ಪ ಖೋತ್, ಬಸೀರ್ ಜಮಾ ಖಾನ್, ಸಂತೋಷ್ ಗೋಟುರೆ, ಮಹಾದೇಶ್ ಮಸ್ತೋಳಿ ಇವರೆಲ್ಲರೂ ಕಮಿಟಿಯಲ್ಲಿ ಇದ್ದು ಸೊಲ್ಲಾಪುರ ಕಾರ್ ಹುಣ್ಣಿಮೆ ಯಶಸ್ವಿ ಮಾಡಿದರು. TEJ PRABHU NEWS, Solapur.
ಪ್ರದರ್ಶನವನ್ನ ವೀಕ್ಷಿಸಿ ಅನುಭವವನ್ನು ತೆಗೆದುಕೊಂಡು ಪಾಟೀಲ್ ಅವರನ್ನ ಸತ್ಕರಿಸಬೇಕಂತ ಪ್ರಾರ್ಥಿಸ್ತಾ ಇದ್ದೇನೆ. ಯಾರಿಂದ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಮದ್ದೇರಿ ರಾಣಿಯಂತೆ ಮುಂದೆ ಬಂದು ನಿಂತಿವೆ. ವಿಶೇಷವಾದ ಶ್ರೀ ರಾಜು ಕಮತೆಯವರಿಗೆ ಶ್ರೀ ಬಶೀರ್ ಜಮಾದಾರ್ ಅವರು.
ಜರ ಹಿಂದಾಗ್ರಿ.